ನಮಸ್ತೆ ವೀಕ್ಷಕರೇ, ನಾನಿವತ್ತು ನಿಮ್ಮನ್ನ ಮತ್ತೊಮ್ಮೆ ಗುಬ್ಬಿ ಕರ್ಕೊಂಡ್ ಬರ್ತಾ ಇದ್ದೀನಿ. ಏನಕ್ಕೆ ಅಂತಂದ್ರೆ ಮಹಾಕುಂಭಮೇಳದ ಪ್ರಯಾಗ್ರಾಜ್ನಲ್ಲಿ ನಾಗಸಾಧುಗಳೊಬ್ರು ಶ್ರೀ ಗುಬ್ಬಿ ಚನ್ನಬಸವೇಶ್ವರ ಸ್ವಾಮಿಯವರ ಪಾದರಕ್ಷೆಯ ಬಗ್ಗೆ ಮಾತಾಡಿದ್ರಲ್ಲ, ಬನ್ನಿ ಆ ಪಾದರಕ್ಷೆ ನೋಡ್ಕೊಂಡ್ ಬರೋಣ.
ಗುಬ್ಬಿ ವಿಚಾರದಲ್ಲಿ ಏನಂತ ಹೇಳ್ತೀನಿ ಅಂದ್ರೆ, ಗುಬ್ಬಿ ಚನ್ನಬಸಪ್ಪನ ಗದಿಗೆ, ಅಜ್ಜನ ಗದಿಗೆ ನೀವು ಏನೇ ಮಾಡಿಸಿದ್ರು ಅಜ್ಜನ ಪಾತ್ಕೆ ಇದೆ ಗೊತ್ತಾ, ಅದಕ್ಕೊಂದು ಒಂದು ಹೂನಾರ ಎಕ್ಸ್ಟ್ರಾ ಎತ್ಕೊಂಡೋಗಿ ಮುಂಡೆವ.
ಅಜ್ಜನ ಪಾದಕ್ಕೆ ಆಚೆ ಇಕ್ತೀವಿ ಅಲ್ಲಿ.
ಆ ಪಾತ್ಗೆ ಒಂದು ಹೂನಾರ ತಗೊಂಡೋಗ್ರು ಅಂತ ಹೇಳಿದ್ ನಿಮ್ಗೆ.
ಸರಿ ಸರಿ.
ಪಾತ್ಗೆ ಆಚೆ ಬರಲ್ಲ, ಅದು ಪಾತ್ಗೆ ಸಬ್ದಿರುತ್ತೋ, ಮುಳ್ಳು ಚುಚ್ಕೊಂಡಿರ್ತಾವೋ.
ಗ್ಯಾರಂಟಿ.
ಏ
ಏನಕ್ಕೆ? ಅಲ್ಲ, ನಮ್ಗೆ ಹೇಳಿ, ನಮಗೆ ಗೊತ್ತಿಲ್ಲ.
ಗುರು ಮೂಲಕ ಎದಕ್ಬಾರ್ದಂಗೆಲ್ಲ ಅಂದ್ರೆ ಗುರು ಸಂಚಾರ ಆಗಿರುತ್ತೆ ಅಂತ.
ಅಲ್ಲ, ನಮಗೆ ನಾವು ತಿಳ್ಕೊಂಬೇಕು. ಹ್ಞೂ.
ನಿನ್ನ ಕಾಣಂಕಾಲ ನಿರಾಕಾರ ಸ್ವರೂಪ ಗುರು ಅಂದ್ರೆ ಗುಬ್ಬಿ ಚನ್ನಬಸಪ್ಪ ಅಂದ್ರೆ ಏನ್ ಅನ್ಕೊಂಡಿದ್ಯಾ ಪಾಪ? ಹೆಂಗ್ ನಡೆದಾಡುತ್ತೆ ಅಂತ ಹೇಳಿದ್ರೆ ನಿನ್ಗೆ ಗೊತ್ತಿರಲ್ಲ. ಚಪ್ಪಲಿ ಅಲ್ಲೇ ಇರ್ತವೆ, ಪಾದಕ್ಕೆ ಏನಪ್ಪಾ ಎಲ್ಲ ಇರ್ತವೆ. 6 ವರ್ಷಕ್ಕೊಂದ್ಸರಿ ತೆಗೆದಾಗ ಮುಳ್ಳು ಕಲ್ಲು ಎಲ್ಲ ಅದಂಗೆ.
ಎಲ್ಲ ಇದೆ ನಾವು ಕಣ್ಣಲ್ಲಿ ನೋಡಿ.
ಪ್ರತಿ ವರ್ಷಕ್ಕೊಂದ್ಸಲಿ
ಯಾಕೆಂದ್ರೆ ಜನ ಮುಂದೆ ಮೋಡಿ ಮಾಡೋ ಜಾಗ ಅಲ್ಲ ಪಾಪ ಅದು, ಎಲ್ಲ ಅಲ್ಲೇ ಇರ್ತವೆ. ಅದು ಚಪ್ಪಲಿ ಸಪ್ಪಲಿ ಇರ್ತವೆ ಪಾದಕ್ಕೆ. ಯಾಕಪ್ಪ?
ಸತ್ಯ ಗುರುಗಳು.
ಅದಕ್ಕೆ ಗುರುಗಳ ಶರಣರ ಒಂದು ಶಕ್ತಿಗಳನ್ನ ಯಾವತ್ತೂ ಅಷ್ಟೇ ಈ ತೀರ ಆಳಗಿನ ಅದನ್ನ ಗೌರವಿಸ್ಕೊಂಡು ಹೋಗ್ಬಿಟ್ರೆ ಸಾಕು. ಅಜ್ಜನ ಪಾದಕೇನೆ ವಿಶೇಷ ಗುಬ್ಬಿಯಲ್ಲಿ.
ಅದು ನಮ್ಮ ಪೀಳಿಗೆಲಿ ನಾವು ತಿಳ್ಕೊಂತೀವಿ ಹೇಳಿ.
ಆ ಸಂಚಾರಗಳು ಹಾಗಿದೆಯಮ್ಮ, ನಮ್ಮ ಜನಗಳಿಗೆ ಅರ್ಥ ಇಲ್ಲ, ನಮಗೆ ಗೊತ್ತಿಲ್ಲ.
100ಕ್ಕೆ 100.
ಸಿದ್ಧರಿಗೆಲ್ಲ ಸಿದ್ರು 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 ಅನ್ನೋ ಸಂಸಾರಗಳು ಮಾಡೋರು ನಮ್ಮ ಅಜ್ಜ ಗುಬ್ಬಿ ಚೆನ್ನಜ್ಜ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಚನ್ನ ಬಸವೇಶ್ವರ, ನಂದಿ ಅಂತ ಕಾಲು, ವೃಷಭನಂತಹ ಪೀಠ, ಶಿವಪಾರ್ವತಿಯ ಮೇಲೆ ಕೂತ್ಕೊಂಡಿರುವಂಥದ್ದು ಅವ್ರ ರೂಪ ತಮಾಷೆ ಮಾತಲ್ಲಪ್ಪ.
ಶಿವ ಹರ ಹರ
ಬೆಳಗಿನ ಜಾವ ಸುಮಾರು ಒಂದು 5, 5:30 ಆ ಸಮಯದಲ್ಲಿ ಗರ್ಭಗುಡಿಯ ಬಾಗಿಲನ್ನ ಓಪನ್ ಮಾಡೋದಕ್ಕಾಗೋದಿಲ್ವಂತೆ. ಕಾರಣ ಏನಂತ ಅಂದ್ರೆ ಶ್ರೀ ಗುರು ಚನ್ನಬಸವೇಶ್ವರ ಸ್ವಾಮಿಗಳು ಸಂಚಾರಕ್ಕೆ ಹೋಗಿ ಹೋಗಿ ಮತ್ತೆ ಬಂದು ಗರ್ಭಗುಡಿ ಒಳಗಡೆ ಸೇರೋವರೆಗೂ ಆ ದೇವ್ರದ್ದು ಗರ್ಭಗುಡಿ ಬಾಗಿಲಿದೆಯಲ್ಲ ಅದು ಓಪನ್ ಮಾಡೋದಕ್ಕಾಗಲ್ವಂತೆ. ಇದು ಇಲ್ಲಿನ ವಿಶೇಷ ಅಂತ ಹೇಳ್ಬೋದು.
ಗಂಗೆ ಧರ ಶಿವ ಗಂಗಾಧರ ಹರಿ ಹರ ಬಾಲ ನಮ ಶಿವ ನಮ.